Hi friends, welcome to Dakshithashavlogs. ಹೇಗಿದ್ದೀರಾ ಎಲ್ಲರೂ? I hope ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ subscribe ಮಾಡ್ದಲೇ, ದಯವಿಟ್ಟು subscribe ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನೋಡಿಬಿಟ್ಟು ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ. ಚಿಕ್ಕ ಮಕ್ಕಳು ಹೀಗೆ ಅಲ್ವಾ, ಯಾರಿಗಾದ್ರೂ ಏನಾದರೂ ಕೆಲಸ ಹೇಳಿದ್ರೆ ನಾವೇ ಫಸ್ಟ್ ಮಾಡಿಬಿಡ್ಬೇಕು ಅನ್ನೋ ಥರ ಫಸ್ಟ್ ಫಸ್ಟ್ ಓಡೋಗ್ಬಿಟ್ಟು ಅವರೇ ಮಾಡೋದು ಕೆಲಸ. ಮತ್ತು ಮನೇಲಿ ಏನಾದರೂ ತರಲೆ ಮಾಡುವಂಥದ್ದು, ಕೀಟ್ಲೆ ಮಾಡುವಂಥದ್ದು ಈ ಥರದ್ದೆಲ್ಲ ಇರುತ್ತೆ. ಅದೇ ಥರನೇ ಇವನು ಏನೆಲ್ಲ ಕೆಲಸ ಕೊಡ್ತಾನೆ ನಮಗೆ ನೋಡಿ ನೀವೇ. ಯಾಕೋಗ ಐಶು, ಇನ್ನೊಂದು ಸ್ವಿಚ್ ಹಾಕ್ ಬಂಗಾರ. ನಾನು ಐಶುಕ್ ತಾನೇ ಹೇಳಿದ್ದು ದಕ್ಷಿ, ನೀನು ಯಾಕೆ ಹಾಕ್ದೆ? ಹಾಂ, ಏನೋ ಓಹೋ ಹೋ ಹೋ, TV ಹಾಕ್ಬಿಟ್ಟು ನೀನು ಸ್ಟೈಲಾಗಿ ಚೇರ್ ಮೇಲೆ ಕುತ್ಕೊಂಡು ನೋಡೋದ ಬಂಗಾರ? ಚಾನಲ್ ಇಕ್ಕು, ಮೋಟು ಪತ್ಲು ಇಕ್ಕು. ಇಯ್ಯವ ಮೋಟು ಪತ್ಲು ಇಕ್ಬೇಕು ಇವಾಗ. ಚಾನಲ್ ನಂಬರ್ 533 ಇಕ್ಕು. ಏನಮ್ಮ ಮೋಟು ಪತ್ಲು ಅಲ್ಲ, ಚಿಕ್ಕು ಅವ್ರ ಬಂಟಿ ಬರ್ತಿತ್ತೆ ಬಂಗಾರ. ಏನಪ್ಪ? ಮೋಟಿಗಾದವ ಮೋನು ಅಂತದ್ ವಾಡು, ಅದೇ ರಿಯಲ್ ನೇಮು ಮೋಟು. ರಿಮೋಟ್ ಕಿತ್ತಾಕಿದ್ ಯಾರೋ? ದಕ್ಷಿ, ಮತ್ ಮತ್ ಅಮ್ಮ ಅನ್ಬೇಡ ದಕ್ಷಿ, ನೀನೇ ತಾನೇ ಕಿತ್ತಾಕಿರೋದು? ಆ ನೋಡು, 2 3 4 ಪೀಸ್ ಮಾಡಿದ್ಯಾ, ಹೋದ್ರೋಗ್ಲಿ ಅಂತ ರಬ್ಬರ್ ಹಾಕಿ ಇಟ್ಟಿದ್ದೀನಿ ಅದನ್ನು. ಏನು ದಕ್ಷಿ, ಸರಿ ಮಾಡು. ಆ ರಿಮೋಟ್ ಪಾಪ ಫುಲ್ಲು ಪಾಟ್ ಪಾಟ ಕಿತ್ತಾಕಿದ್ದಾನೆ, ಎಷ್ಟು ಸರಿ ಮಾಡಿದ್ರು ಹಾಗೆ ಮಾಡ್ತಾನೆ ನೋಡಿ. ಪಾಪ ರಿಮೋಟ್ ಯಾರಪ್ಪ ಹೊಡೆದಾಕಿದ್ದು? ಐಶುನಾ? ಬಿಡು, ನಾವು ಸರಿ ಮಾಡ್ತೀವಿ ಬಿಡು, ನಿನಗೆ ಕೊಡಲ್ಲ, ನಾವು ರಿಮೋಟ್ ಸರಿ ಮಾಡ್ತೀವಿ. ಮತ್ತೆ ಸರಿ ಮಾಡ್ಬಾ ಬೇಗ. ಹ್ಞೂ ಸರಿ ಮಾಡಿದ್ದೀನಿ, ಇವಾಗ ಏನು ಮಾಡಂಗಿಲ್ಲ ಅದನ್ನು, ಸರಿನಾ? ಮುಟ್ಬಾರ್ದು ನಿನ್ನ ರಿಮೋಟ್ನ.
ಎಲ್ಲಿಗೆ? ಕಾಂಪಿಟೇಷನ್ ಮೇಲೆ ಟಿವಿ ಹಾಕೋಕ್ಕೇನೋ ನೀನು?
ನಾನು ಎಷ್ಟು ಸರಿ ಕೇಳಿದ್ರು ಅವನು ಅವನೇ ಅಂತ ಒಪ್ಕೊಳ್ಳೋದಿಲ್ಲ ನೋಡಿ, ಬೇರೆಯವ್ರ ಮೇಲೆ ಹೇಳ್ಬಿಡ್ತಾನೆ.
ಯಾರಪ್ಪ ಕಿತ್ತಾಕಿದ್ದು? ಖಾಲಿ ಏನು ಖಾಲಿ? ಯಾರು ಬಂಗಾರ ಕಿತ್ತಾಕಿದ್ದು? ಯಾರೋ? ಅಪ್ಪ ಬಂದು ಅದೇ ಕೊಡುತ್ತಿವಾಗ ನೀಟಾಗಿ ಅದು ಹೆಂಗಿತ್ತು ಹಂಗೆ ಮಾಡು ಬೇಗ. ನೀಟಾಗಿಡು. ಉಲ್ಟಾ. ಅಪ್ಪ ರಿಮೋಟ್ ಯಾಕೆ ಹಂಗೆ ಬಿಚ್ಚಿದೆ? ಯಾಕೆ ಹಂಗೆ ಬಿಚ್ಚಿದೆ ರಿಮೋಟ್ನ? ನೀನೇ ತಾನೇ ಅಂಕಲ್ ಅಂದರೆ. ಇವಾಗ ಕಿತ್ತಾಕ್ತಿದ್ಯಲ್ಲ, ಪಪ್ಪ ಬಂದು ಕೇಳಿದ್ರೆ ಯಾರ ಮೇಲೆ ಹೇಳೋದು? ಆ ಏನು ರಿಮೋಟ್ ಯಾರು ಕಿತ್ತಾಕಿದ್ದು? ಆ ರಿಮೋಟ್ ಯಾರಪ್ಪ ಹಿಂಗೆಲ್ಲ ಕಿತ್ತಾಕಿರೋದು? ಪಕ್ಕದ ಮನೆ ಅಂಕಲ್ ಇಲ್ಲಕ್ಕೆ ಏನು ಬಂದು ಕಿತ್ತಾಕ್ತಾರೆ? ಏನು ದಕ್ಷಿ ಹಿಂಗೆ ಹೇಳ್ಬೋದಾ ನೀನು? ಕಿತ್ತಾಕ್ಬೇಡ, ಅಜ್ಜಿ ಒದೆ ಕೊಡುತ್ತೆ. ಅಪ್ಪ ಇವಾಗ ನಮ್ಗೆ ಅದನ್ನು ಜೋಡ್ಸಕ್ಕೆ ಬರಲ್ಲಪ್ಪ, ಪಪ್ಪ ಬಂದು ಅದೇ ಕೊಡುತ್ತೆ. ಏನಾರ ಮಾಡ್ಕೊ, ಏನಾರ ಮಾಡ್ಕೊಳಪ್ಪ. ನೀಟಾಗಿ ಜೋಡಿಸು ಬಂಗಾರ, ಇಲ್ಲಾಂದ್ರೆ ಪಪ್ಪ ಬಂದು ಅಮ್ಮಂಗೆ ಒದೆ ಕೊಡುತ್ತೆ. ಸ್ವಾಮಿನ ಕರಿ, ಶಿವ ಬಾ ಶಿವ ನನಗೆ ಹೆಲ್ಪ್ ಮಾಡು ಅನ್ನು. ಕರಿ ಶಿವನ್ನ, ಕರಿಯಮ್ಮ ಶಿವಪ್ಪ. ರಿಮೋಟ್ ಕಿತ್ತಾಕಿದ್ದೀನಿ ಬಾ, please ಹೆಲ್ಪ್ ಮಾಡು. ದಕ್ಷಿ ಇವಾಗ ನಿನಗೆ ಮೋಟು ಪತ್ಲೂ ನೋಡೋಕ್ಕಾಗಲ್ಲ, ಹಂಗೆ ಮಾಡಿಬಿಟ್ಟಿದ್ಯಾ. ಶೆಲ್ ನೋಡು, ಶೆಲ್ಲು ಕಿತ್ತಾಕಿದ್ಯಾ, ಅಲ್ಲಿ 1 2 3ನೂ ಕಿತ್ತಾಕಿದ್ಯಾ. ಏನೊಂದು 8-10 ಪೀಸ್ ಮಾಡಾಕಿದ್ಯಾ ನೋಡು. ಏನಕ್ಕೆ ಬಂದು ಪ್ರಯೋಜನ? ಯಾರೋ ಹಿಂಗೆ ಮಾಡಿದ್ದು? ಅಂಕಲ್ ಮೇಲೆ ಹೇಳ್ಬೇಡ, ನೀನೇ. ನಾನೇ ಅಮ್ಮ ಅನ್ನು, ನಿಜ ಹೇಳು. ನಾನೇ. ನೀನೇನ ಬಂಗಾರ ಕಿತ್ತಾಕಿದ್ದು? ಜೋಡ್ಸು ಬೇಗ ಬೇಗ.
ಕಾಲೊಳಕ್ಕೆಲ್ಲ ಜೋಡಿಸ್ಕೊಳ್ಳೋದು ರಿಮೋಟ್ ಒಳಗಡೆ ನೋಡು ಪಾಪ. ಇವಾಗ ನಾವು ಸೀರಿಯಲ್ ನೋಡೋದು ಬೇಡವಾ? TV ನೋಡೋದು ಬೇಡವಾ? ನಿನಗೆ ಮೋಟು ಪತ್ಲು ಇಕ್ಕೋದು ಬೇಡವಾ? ಹಾಂ, IPL ಬೇರೆ ನಡೀತಿತ್ತೆ, ನೋಡೋದು ಬೇಡವಾ? ದಕ್ಷಿ ಬೇಗ ರಿಮೋಟ್ ಸರಿ ಮಾಡು. ಹಾಂ, ಏನು? ಬೇಗ ಬೇಗ ಸರಿ ಮಾಡಪ್ಪ, ಟೈಮ್ ಆಯ್ತು ಅವಾಗಲೇ 7 ಗಂಟೆ. ಯಪ್ಪ, ರಿಮೋಟಾಗೂ ಮಾತಾಡೋ ಹುಡುಗ ನೀನೇ ಕಣೋ. ಅದು ಮೊಬೈಲ ಬಂಗಾರ? ಮೊಬೈಲ್ ಅಲ್ಲ, ಅದು ರಿಮೋಟ್. ಜೋಡಿಸ್ಬೇಕಿಲ್ಲ ಅಂದರೆ ನಿನ್ನ ಅಷ್ಟು ವದೆ ಕೊಡ್ತೀನಿ ನಾನು ಇವಾಗ. ಸರಿ, ಪಪ್ಪಂಗೆ ಫೋನ್ ಮಾಡಿ ಹೇಳು, ಪಪ್ಪ ನಾನು ಹಿಂಗೆ ಮಾಡಿದ್ದೀನಿ ಬಾ ಬೇಗ ಅನ್ನು. ನಾನು ರಿಮೋಟ್ನ ಹೇಳು ಕಿತ್ತಾಕಿದ್ದೀನಿ. ಏನು ಆಶಾ ಕೊಡಾಶಾ, ಸರಿ ಮಾಡ್ಬೇಕಾ ಆಶಾ?
ನೋಡಿ, ಈ ಥರ ತರಲೆ ಮಗ ನನ್ನ ಮಗ. ಏನಾದರೂ ಒಂದು ಕೀಟ್ಲೆ ಮಾಡ್ತಾನೆ ಇರ್ತಾನೆ. ಮಾಡಿಬಿಟ್ಟು ಯಾರೋ ಮಾಡಿದ್ದು ಅಂತ ಕೇಳಿದ್ರೆ ಅಮ್ಮ ಅಂತ ಹೇಳ್ತಾನೆ, ಇಲ್ಲ ಅಂತ ಹೇಳಿದ್ರೆ ನಮ್ಮ ಅಜ್ಜಿ ಮೇಲೆ, ಇಲ್ಲ ಅಂದರೆ ಸುಮ್ಮನೆ ಪಾಪ ಪಕ್ಕದ ಮನೆ ಅಂಕಲ್ ಮೇಲೂ ಹೇಳ್ಬಿಡ್ತಾನೆ. ಹೀಗೆ ನಾನು ಅಂತ ಮಾತ್ರ ಒಪ್ಕೊಳ್ಳೋದಿಲ್ಲ. ನೋಡಿ, ನಿಮ್ಮನೆ ಮಗುನೂ ಹೀಗೇನಾ, ಈ ಥರನೇ ತರಲೆ ಮಾಡುತ್ತಾ, ಈ ಥರನೇ ಕೀಟ್ಲೆನಾ, ಇಷ್ಟ ಆ್ಯಕ್ಟಿವ್ ಆಗಿರುತ್ತಾ? ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡ್ಕೊಳ್ಳಿ. ದಯವಿಟ್ಟು support ಮಾಡಿ. Thank you for watching. Bye bye all.